ಇಲ್ಲ ನಿನ್ನ ಗಾಡಿ ಗಾಡ್ಯಾಗ ಕುಂತ ಒಬ್ಬನ ಅಳತಾನ.
ಎಲ್ಲ ಹುಲಿ ಅವ ಹಾಡಿನ. ಓಕೆ, thank you, ಧನ್ಯವಾದಗಳು ಹುಲಿ, ಬೆಂಕಿ ಹಿಡ್ದಿ. ಬಟ್ ಒಂದ್ ನಿನ್ನಲ್ಲಿ ನಾನು ಮನವಿ ಮಾಡ್ಕೊಳ್ತೀನಿ, ಕಲಾವಿದ ಆಗ್ಬೇಕಂದ್ರೆ ಮೊದಲು ತಾಳ್ಮೆ ಬಾಳ ಇರ್ಬೇಕು ದೋಸ್ತ. ಈ ಆರ್ಕೆಸ್ಟ್ರಾ ಪೀಡಿಗೆ ಬರ್ಬೇಕಾದ್ರೆ ಸುಮಾರು 12 ವರ್ಷ ಕಷ್ಟಪಟ್ಟು ಇವತ್ತು ಎಷ್ಟೋ ನಾವು ಮೈಕ್ ಕೇಳಿದ್ರೆ ಎಲ್ಲಿ ಕೊಟ್ಟಿಲ್ಲ, ನೀ ಪುಣ್ಯ ಮಾಡಿ ಇಟ್ಟು ದೊಡ್ಡ ವೇದಿಕೆ ಮೇಲೆ ಮೈಕ್ ಸಿಗೈತಿ ನಿನಗ. ಯಾಕಂದ್ರೆ ಕಮಿಟಿ ಅವರು ಪಾಪ, ಕಮಿಟಿ ಅವ್ರಿಗೆ ರಿಕ್ವೆಸ್ಟ್ ಮಾಡ್ಕೊಂಡೆ, ಕಮಿಟಿ ಇಲ್ಲ ನಾನು ಅನ್ನ ಹೇಳ್ತೀನಿ, ನಾ ನೀವು ಹಾಡ್ರಿ, ಈಗ ನಮ್ಮನ್ನ ಎತ್ತಿ ಆಡ್ಸಾತಿರಿಲ್ಲ ನಾ. ಹಂಗ ಹೊಸ ಕಲಾವಿದ್ರನ್ನ ಎತ್ತಿ ಆಡಸ್ರನ, ಬೆಳಿಲಿ ನಮ್ಮ ಹುಡುಗರು ಬೆಳಿಲಿ, ನಾವು ಬೆಳಿಲಿ, ಅವ್ರು ಬೆಳೆದ್ರ ನಾವು ಬೆಳೆದಂಗ. ಹಂಗ ಜೀವನದಾಗ ಹೊಸ ಹೊಸ ಪ್ರತಿಭೆಗಳ ಭೂಮಿ ಮ್ಯಾಗ ಬರ್ತಿರ್ಬೇಕು, ನೀವು ನೋಡ್ತಿರ್ಬೇಕು. ಎತ್ತಿ ಆಡಿಸುವಂತ ಶಕ್ತಿ ನಿಮ್ಮಲ್ಲಿ ಐತಿ. ಇವತ್ತು ಮಂದಿನ ಎತ್ತಿ ಆಡಿಸಿರನ ಅವ್ರನ್ನೂ ಎತ್ತಿ ಆಡಿಸ್ರಿ. ಇನ್ನೊಬ್ಬ ಇಲ್ಲೇ ಎಲ್ಲ ಹಾ ಇಲ್ಲೊಬ್ಬ ಕೂತಾನೆ ತುದ್ಕೊಂಡಿಲ್ಲ, ಅವಂದ ಏನ್ ಲವ್ ಸ್ಟೋರಿ ಐತೆ ಏನ್ ಊರಾಗ, ಅವನು ತಿಂಡಿಲಿ ಹಾಡ್ಬೇಕಂತಾನ.
ಹೌದು.
ಆದ್ರೆ ಹಾಡೋದ್ ಹಾಡೋ ದೋಸ್ತ, ಮತ್ತ ನಾಳೆ ಓಣ್ಯಾಗ ಕಟ್ಟಿ ಬಡ್ಸೋಬೇಡ.
ಹಾ ಹಾ
ಓಕೆ, thank you ಅಂತ ಹೇಳ್ತಾ.
ವಾರೆ ವಾ. ಕ್ಯಾವಿ ಹುಟ್ಟವರೆಲ್ಲ ಸಾಧುರಲ್ಲ, ಕಾಕಿ ತೊಟ್ಟವರೆಲ್ಲ ಪೊಲೀಸರಲ್ಲ. ಕ್ಯಾವಿ ಹುಟ್ಟವರೆಲ್ಲ ಸಾಧುರಲ್ಲ, ಕಾಕಿ ತೊಟ್ಟವರೆಲ್ಲ ಪೊಲೀಸರಲ್ಲ, ಕಾಗಲ ಹರಿಯೋರೆಲ್ಲ ಹುಚ್ಚರಲ್ಲ. ಲಂಕಾದ ಹುಟ್ಟಿದವರೆಲ್ಲ ರಾವಣ ಆಗೋದಿಲ್ಲ, ಬಾಗೇವಾಡಿಯವರು ಹುಟ್ಟಿದವರೆಲ್ಲ ಬಸವಣ್ಣ ಆಗೋದಿಲ್ಲ. ಹಂಗ ನಮ್ಮ ಬಿಜಾಪುರ ನಾಡಿನ ಗೋಲಗುಮ್ಮಟ ನಾಡಿನಲ್ಲಿ ಬಿಟ್ಟು ಕೊಪ್ಪಳ ಗವಿಸಿದ್ದೇಶ್ವರ ನಾಡಿನೊಳಗೆ ಹುಟ್ಟಿ ನಮ್ಮ ವಿಜಯಪುರ ಜಿಲ್ಲೆಯ ಜನರ ಅಭಿಮಾನ ಸೆಳೆದಿರ್ತಕ್ಕಂಥವರೆಲ್ಲ ನಮ್ಮ ಟ್ರೆಂಡಿಂಗ್ ಸ್ಟಾರ್ ಮ್ಯೂಸಿಕ್ Mylari ಆಗಲ್ಲ ಗೆಳತಿ, Mylari ಆಗೋದಿಲ್ಲ.
ಆ ಮಾಮ, ಕೊಪ್ಪಳ ಜಿಲ್ಲೆ ನನಗೆ ಜನ್ಮ ಕೊಟ್ಟಿರ್ಬೋದು, ಆದ್ರೆ ಇವತ್ತು ನನಗೆ ಆಶ್ರಯ ನೀಡಿ ಆಡಿಸಿ ಬೆಳೆಸಿ ಜೀವನ ಕಟ್ಟಿಕೊಟ್ಟಿದ್ದು ವಿಜಯಪುರ ಜಿಲ್ಲೆ ಅಂತ ಬಹಳ ಹೆಮ್ಮೆಯಿಂದ ಹೇಳ್ಕೊತಾನೆ.
ಆಹಾ ಆಹಾ, ಹೌದು ಅಳಿಯ, ಹೌದು. ವಾರೆ ವಾ, ಎಂತ ಮನಸ್ಸು.
ಅದು ಬಹಳ ಖುಷಿ ನನಗ. ವಿಜಯಪುರ ಜಿಲ್ಲೆಯ ಒಳಗ ಫಸ್ಟ್ ಕಾರ್ಯಕ್ರಮ ಮುದ್ದೇಬಿಹಾಳ ತಾಲೂಕಿಗೆ ಬಂದಂತ ವ್ಯಕ್ತಿ ಇವತ್ತು ಬಿಜಾಪುರ ಜಿಲ್ಲೆಯ ಮನಿ ಮಗ ಆಗೇನೆ ಅಂದ್ರೆ ಅದೆಲ್ಲ ನನಗೆ ಅಭಿಮಾನಿ ದೇವರುಗಳು ಕೊಟ್ಟಿರುವಂತ ಭಿಕ್ಷೆ ಅಂತ ಬಹಳ ಹೆಮ್ಮೆಯಿಂದ ಹೇಳ್ಕೊತೇನೆ ಮಾಮ.
ಆಹಾ, ಬರಲಿ ಒಂದು ಜೋರಾದ ಚಪ್ಪಾಳೆ ನಮ್ಮ.
ನಿಮ್ಮೆಲ್ಲರ ಪ್ರೀತಿಗೆ ನಾ ಯಾವತ್ತೂ ಚಿರಋಣಿಯನ್ನ. Thank you, thank you so much ಅಂತ ಹೇಳ್ತಾ ಈಗ ವೀರವರ ಕಂದ ಸಿರಿಯಲ್ಲಿ ಮತ್ತೊಂದು ಗೀತೆ. ಯಾರ್ ನೋಡ್ರಿ, ಕೈ ಎತ್ರಿ.
ಆಹಾ, ಅಲ್ಲಿ ಎತ್ತೋಣ ನಮ್ಮವ್ವ ಹುಟ್ಟಿದ್ದೇನವ ಅವಾಗ.
ಅದು ಬಿಡ್ರಿ. ಪುಟ್ಗೌರಿ ಯಾರು ನೋಡ್ರಿ, ಪುಟ್ಗೌರಿ.
ಹಾ, ಸೇಮ್ ನನ್ನಂಗೆ ಇದ್ಲು.
ನೀ ಪುಟ್ಗೌರಿ ಅಲ್ಲಿ ಗಜಿಗೌರಿ ನೀ.
ಪಪ್ಪ.
ಆ ಪುಟ್ಗೌರಿ ಯಾರ್ಯಾರು ನೋಡ್ರಿ, ಅವ್ರ್ ಕೈ ಎತ್ರಿ.
ಹಾ, ಎತ್ರಿ ಬೇ ಎಲ್ಲಾರು.
ಧಾರಾವಾಹಿ ನಡೆದಿತ್ತು.
ಹಾ.
ಈಚಕ್ ನಮ್ಮವ್ವ ನಮ್ಮ ಆಯಿ ಕೂತಿದ್ರು.
ಹಾ.
ಮಹೇಶ್ ಇತ್ತಾಗಿದ್ದ ಬರತ್ತಾನ, ಗೌರಿ ಇತ್ತಾಗಿದ್ದ ಬರತ್ತಾನ, ನಡಿ ಒಂದು ಆಟೋ ಬಂದೈತಿ.
ಹೌದು.
ಅವ್ರು ಶೇರ್ಯಾರ ಶೇರ್ಲಿ, ಬಿಟ್ಟರ ಬಿಡ್ಲಿ. ನಮ್ಮ ಅಮ್ಮ ನೋಡ್ಬೇಕು, ಏ ಮಹೇಶ ಈಚಕ್ ಹೊಳ್ಳ ಅಲ್ಲಿ ಅದಾಳ ಅಲ್ಲ, ಅವು ಕೇಳುತ್ತ ಆ ಟೈಮ್ನಾಗ ಕರೆಂಟ್ ಹೋಗ್ಬೇಕ ಯವ್ವ.
ಆದ
ಆ ಕ್ಷೇತ್ರದ ಏನದ ಆ ಗಿರಿಟ್ ಲೈಮನ್ ಸಾತ್ ಕೈಯಾಗ.
ನಮ್ದಲ್ಲ. ಹೆಂಗ?
ಕೆ ಸದಕ ಕರೆಂಟ್ ಹೋಗ್ಬೇಕು.
ಹೆಂಗ?
ಹಾ, ಅವ್ನ ಹೆಂಡ್ತಿ ಅಂಡೆ ಆಗಲಿ.
ಕರೆಕ್ಟ್ ಟೈಮ್ ತಗೊಂಡೋಣ ರಾಡಿ.
ಹಾ, ಹಿಂಗ ನೋಡ, ಮುಂಜಾನೆ ಬರೀ ಅದ ಚರ್ಚೆ ಧಾರಾವಾಹಿ ಇದು. ಹಾ, ಆದ್ರೂ ಗಟ್ಟಿ ಬಿಡ್ ನೀವು ಧಾರಾವಾಹಿಗಳು.
ನೋಡಿಲ್ಲ.
ಅಲ್ಲಿ ಬೇವಿ ತಡಿ.
ಅದು ವಾ.
ಏ ಅಣ್ಣ ತಡಿ, ಹಾಡಾಕ ಬಂದೀವಿ. ತಡಿ ಅಕ್ಕ.
ಸಮಾಧಾನ ಮಾಡ್ಲಿ, ಎಲ್ಲಿ ಅದೀವಿ?
ಬರೀ ಬುಂದಿ ಆಟ ಹೋಗ್ತೇನ ಲಗ್ನದಾಗ?
ಹಾ, ಇಲ್ಲ.
ಹಾ, ಎಲ್ಲದು ಓದ್ತಿ. ಅನ್ನ ಸಾರು ಬೇಕು, ರೊಟ್ಟಿ ಬೇಕು, ಚಪಾತಿ ಬೇಕು. ಆರ್ಕೆಸ್ಟ್ರಾ ಅಂದ್ರೆ ಬರೀ ಹಾಡಾಟ ಇದ್ರೆ ಚಂದ ಅಲ್ಲ ಅದು.
ಹೌದು.
ಹೆಂಗ್ ನೋಡಕ್ ಅಯ್ಯೋ, ಇವ್ರೇನೋ ಮಾಡ್ತಾರಪ್ಪ. ಓಕೆ, thank you, ಧನ್ಯವಾದಗಳು. ಸುರೇಶ್ ಎಲ್ಲದ? ಇಲ್ಲಿದೆ. ಹಾ, ಓಕೆ. ಕಮಿಟಿಯವರ ಅಪೇಕ್ಷೆ ಮೇರೆಗೆ ಒಂದು ಗೀತೆ. ದಯವಿಟ್ಟು ಯಾರು ತಾಯಂದ್ರ ಮನೆಗೆ ಹೋಗ್ಬೇಡ್ರಿವ, ಇನ್ನೂ ಬರೋಬ್ಬರಿ ಇನ್ನೂ ಒಂದು ತಾಸು ಐತಿ. ಯಾರ ಮನೆಗೆ ಹೋದ್ರೆ ನಿಮ್ಮ ಮನೆದೇವ್ರ ರಾಣಿ ಐತಿ. ಹಾ, ಕಮಿಟಿಯವ್ರು ಹೇಳ್ಯಾರ ಎಲ್ಲರೂ, ತಾಯಂದ್ರು ಯಾರ ಕಾರ್ಯಕ್ರಮ ಮುಗಿತನ ಕುಂದಿರ್ತೀರಿ, ಎಲ್ಲರಿಗೆ ಒಂದೊಂದು ತೊಲಿ ಬಂಗಾರ ಕೊಡ್ತೀನಿ ಅಂದಾರ ಅವ್ರು.
ಹೌದಾ? ಯವ್ವ ಯವ್ವ, ಕೊನೆ ತನ ಹೋಗ್ಬೇಡ್ರಿ, ಒಂದ್ ತೊಲಿ ಬಂಗಾರ ಸಿಗತ್ತೆ.
ಯಾರ ಮನೆಗೆ ಹೋಗ್ತಿರ್ಲ ಪಲ್ಲವಿ ಏನಾಗಿತ್ತು ನೋಡು.
ಬಂಗಾರ ಲಕ್ಷದ.
ಇಲ್ಲ.